RCB ಅವ್ರು ನನ್ನ ಮಕ್ಕಳು ನಾಯಿಗೆ ಓಡಿಸ್ಕೊಂಡಂಗೆ ಓಡಿಸ್ಕೊಂತವ್ರೆ. 13 ಓವರ್ಗೆ 188 ಓಡಿಸ್ಕೊಂಬಿಟ್ಟವ್ರೆ. ನನಗೆ ಆ ಮ್ಯಾಚ್ ನೋಡೋಕ್ಕಾಗ್ತಾ ಇಲ್ಲ. ಬೆಳಗ್ಗೆಯಿಂದ ಗಾಡಿ ಓಡಿಸಿ ತಲೆನೋವು, ಟೆನ್ಷನ್ ಆಗಿದ್ರೆ ಈ ಮ್ಯಾಚ್ ನೋಡಿನ ಜಾಸ್ತಿ ತಲೆನೋವು ಆದದ ನಂಗೆ, ಯಾಕಂತ ಗೊತ್ತಿಲ್ಲ ಅದು. ಲಾಂಗ್ 110 ಕಿಲೋಮೀಟ್ರ್ ಓಡಿಸೋದು ಆರಾಮು. ಸಿಟಿ ಒಳಗಡೆ ದಿನಕ್ಕೆ 150-200 ಕಿಲೋಮೀಟ್ರ್ ಓಡಿಸೋದು ಹೆಂಗಿರ್ತದೆ ಗೊತ್ತಾ ಬಾಧೆ. ಅದು ಈ ಬಿಸಿಲಾಗ 36, 35 ಎಲ್ಲ ಇತ್ತು ಮಧ್ಯಾಹ್ನ. ಸದ್ಯಕ್ಕೆ ಪೊಲೀಸರು ಚೆಕಿಂಗ್ ಹಾಕಿದ್ರು ನೋಡ್ರಿ, ಎಲ್ಲ ಗಾಡಿ ಹಿಡಿತಾವ್ರೆ.
ಚೆಕ್ ಮಾಡ್ತೀನಿ.
ಹ್ಞೂ, ಚೆಕ್ ಮಾಡ್ತಾವ್ರೆ. ನಮ್ದು ಹಿಡಿದ್ರು, ನಾರ್ಮಲ್ ಚೆಕಿಂಗ್ ಮಾಡಿದ್ರು, ಬಿಟ್ಟರು. Okay sir, thank you sir. ಏನೋ ಸಖಿಯರು ಏನು ಇರ್ತಾರೆ ಗೊತ್ತಾ, ಎಲ್ಲ ಓಡಾಡ್ತಾ ಇರ್ತಾರೆ ಅಲ್ಲಿ. ಈ ಕಡೆ ಲೆಫ್ಟ್ ಸೈಡ್ ಹಿಂಗೆ ನೋಡೋಕೆ ಖುಷಿ ಆಗ್ತದೆ ಒಂಥರ. ಕೆಟ್ಟದಾಗೆಲ್ಲ ಹೇಳ್ತಾ ಇರೋದು ನೋಡೋಕೆ. ಎಲ್ಲೆಲ್ಲ ಒತ್ತೋ ವಯಸ್ಸಾಗಿ ಇಲ್ಲೇ ಬಂದು ಒತ್ತಾ ಇದ್ದೀನಿ ನಾನು. ಇವಾಗ ಇದು ತೆಗಿಯೋದೇ ಕಷ್ಟಪ್ಪ. ಅಲ್ಲಿ ನೋಡ್ತಾ ಇವಾಗಲೇ ಎಣ್ಣೆ ಹೊಡೆಯೋರ್ಗಾಗಿದ್ರೆ ಟಕ್ ಅಂತ ಹೇಳಕ್ ಹಿಂಗೆ ಟಚ್ ಅಂತ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
ಯೋ royal fam, Jai Shriram, welcome back to video. ಜಾಸ್ತಿನೇ ಆಗೋಯ್ತು ವ್ಲಾಗ್ಸ್ ಮಾಡಿ, ಯಾಕಂದ್ರೆ ಐಫೋನ್ದು ಸ್ವಲ್ಪ ಮೈಕ್ ಪ್ರಾಬ್ಲಮ್ ಇದೆ. ಇವಾಗಲೂ ಅದೇ, ಅದು ಯಾವ ಥರ ಬರ್ತದೋ ಗೊತ್ತಿಲ್ಲ, ಸಖತ್ ಬೇಜಾರಾಗ್ತದೆ. ಪ್ಲಸ್ ಸ್ವಲ್ಪ ಅಮೌಂಟ್ದು ಶಾರ್ಟೇಜ್ ಇದೆ, ಅದಕ್ಕೋಸ್ಕರ ರೆಡಿ ಮಾಡ್ಸೋಕ್ಕಾಗ್ತಾ ಇಲ್ಲ. ಗೊತ್ತಲ್ಲ ಐಫೋನ್ ರಿಪೇರಿ ಅಂದರೆ ಎಷ್ಟು ಕಾಸ್ಟ್ ಇರ್ತದೆ ಅಂತ. ಅದೇನೋ 12 ಅಪ್ಡೇಟ್ ಆದಮೇಲೆ ಇದೇ ಥರ ಪ್ರಾಬ್ಲಮ್ ಅಂತೆ. ಅದಕ್ಕೆ ನೋಡೋಣ, ನೆಕ್ಸ್ಟ್ ಮಂತ್ ಯಾವ್ದಾದ್ರು ಫೋನ್ ಚೇಂಜ್ ಮಾಡಬೇಕು. ಯಾಕಂದ್ರೆ ಇದು EMI ಇಲ್ಲ, ಅದೇ ಬಾಧೆ. ಏನು ಮಾಡೋಣ, ನಮ್ಮದಲ್ಲಿ EMI ಬರ್ತಿದ್ಲು. ಮತ್ತೆ ಏನೇನು ನಡೀತು ಏನು ಎತ್ತ, ಸೆಂಟ್ರಲ್ಲಿ ಹತ್ತತ್ರ ಪ್ರಾಪರ್ ವೀಡಿಯೋಗಳು ಆಗ್ತಾ ಇರಲಿಲ್ಲ. ಹೋದ ತಿಂಗಳು ಒಂದೇ ಒಂದು ವ್ಲಾಗ್ ಹಾಕಿದ್ದೆ, ಈ ತಿಂಗಳು ಒಂದೇ ಒಂದು ಹಾಕಿದ್ದೆ, ಅದು ವಾಯ್ಸ್ ಕ್ಲಾರಿಟಿ ಇರಲಿಲ್ಲ. ಏನು ಮಾಡೋದು ಗೊತ್ತಿಲ್ಲ. ಬಟ್ ಅಪ್ಡೇಟ್ಸ್ ಏನಪ್ಪ ಅಂದರೆ, ನಾನು ಬಡ ದೋಸ್ತನ ಡ್ರೈವರ್ ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ. ಸದ್ಯಕ್ಕೆ ನಾನು ನಮ್ಮ ಇಂಟ್ರಾನ ಓಡಿಸ್ತಾ ಇದ್ದೀನಿ. ಯಾಕಪ್ಪ ಇಂಟ್ರಾ ಅಂದರೆ, ಬಡ ದೋಸ್ತ್ಗೆ ರಿಕ್ವೈರ್ಮೆಂಟ್ ಬಾಡಿಗೆ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಬಂದಿತ್ತು. ನಾನು ಡೈಲಿ ಎಲೆಕ್ಟ್ರಾನಿಕ್ ಸಿಟಿ ಹತ್ರ ಓಡಾಡೋಕ್ಕಾಗಲ್ಲ. ಅದಕ್ಕೋಸ್ಕರ 24x7 plus ಆ ಗಾಡಿ ಇದ್ದಿದ್ದು, 24 ಅವರ್ಸ್ ಡ್ಯೂಟಿ. ಅದಕ್ಕೋಸ್ಕರ ಡ್ರೈವರ್ಗೆ ಆ ಗಾಡಿ ಕೊಟ್ಬಿಟ್ಟು ನಾನು ನಮ್ಮ ಇಂಟ್ರಾನ್ ಎತ್ಕೊಂಡು ನೆಮ್ಮದಿಯಾಗಿ ಓಡಿಸ್ಕೊತಾ ಇದ್ದೀನಿ. ಇದು ಬಂದ್ಬಿಟ್ಟು ಏರ್ಪೋರ್ಟ್ ಹತ್ರ ಡ್ಯೂಟಿ, ಕೊರಿಯರು ಫ್ಲೆಕ್ಸಿ ಲಾಜಿಸ್ಟಿಕ್ಸ್ ಅಂತ ಏನೋ ಅದ್ರ ಹೆಸರು ಗೊತ್ತಿಲ್ಲ, ಒಟ್ಟೆ ಕಂಪ್ನಿ ಅದು. ಅಲ್ಲಿ ಅಟ್ಯಾಚ್ ಮಾಡಿದ್ದೀನಿ ಗಾಡಿನ, ಒಂದು 15 ದಿನದಿಂದ ಓಡಿಸ್ತಾ ಇದ್ದೀನಿ ನಾನೇ. ಸಿಗ್ತಾ ಇದ್ರೆ ಸಿಟಿಯಾಗ ಖುಷಿ ಆಗ್ತದ ನಂಗೆ. ಎಷ್ಟೊಂದು ಜನ ಟ್ರಕ್ ಓಡಿಸೋರು, ಆಟೋಗಳು ಓಡಿಸೋರು, ಅವ್ರು ಇವ್ರು ನಿಲ್ಸಿ ನಿಲ್ಸಿ ಮಾತಾಡ್ತೀರಾ, ಸಖತ್ ಖುಷಿ ಆಗ್ತದೆ. ಯಾರು ಸಿಗ್ತಾರಲ್ಲ ಗೊತ್ತಿಲ್ಲ, ಈ ಥರ ಅಭಿಮಾನಿಗಳು ನನ್ಕ ನಮ್ಮ ರಾಯಲ್ ಫ್ಯಾಮ್ ಸಿಗ್ತಾರೆ, ಅದೇ ಖುಷಿ ಆಗೋದು. ಮಾತಾಡೋದು ಬೇಡ, ಹಳೇದೇನೋ ಸ್ಟೋರಿಗಳು ಹೇಳೋದು ಬೇಡ ನಿಮ್ಕ. ಸದ್ಯಕ್ಕ ಇವತ್ತೇನದೇ ಅಷ್ಟು ಮಾತ್ರ ಹೇಳ್ತೀನಿ. ಆದಷ್ಟು ವಾಯ್ಸ್ ಕ್ಲಾರಿಟಿ ಚೆನ್ನಾಗಿ ಬರೋತರ ನಾನು ಏನು ಮಾಡೋಕ್ಕಾಗಲ್ಲ, ಅದು ಬಂದರೆ ಬಂತು, ಇಲ್ಲ ಅಂದ್ರೆ ಇಲ್ಲ. ಚೆನ್ನಾಗಿ ರೆಕಾರ್ಡಿಂಗ್ ಬಂದಿದ್ರೆ ವಿಡಿಯೋ ಹಾಕಿರ್ತೀನಿ.
ಇಲ್ಲ ಅಂದರೆ ಹಾಕಲ್ಲ, <laughs> ಅದಂತೂ ಪಕ್ಕ. ಸದ್ಯಕ್ಕೆ 10 ಗಂಟೆಗೆ ಬರೋಕ್ಕೆ ಹೇಳೋರೆ. ಅದು ಟೈಮಿಂಗ್ ಒಂದೊಂದು ಟೈಮು 10 ಗಂಟೆ ಹೇಳ್ತಾರೆ, ಅಂದ್ರೆ 12 ಗಂಟೆ ಹೇಳ್ತಾರೆ. ಅವಾಗ ಹೋಗ್ಬೇಕು ನಾವು. But attachment 1 year contract, 1 year agreement ಹಾಕ್ಸ್ಕೊಂಬಿಟ್ಟಿದ್ದೀನಿ ಗಾಡಿ. 1 ಇಯರು ನಮ್ಮ ಗಾಡಿನೇ ಕೊಡೋದು ನಾವು. ಅವು 1 ಇಯರ್ ನಮ್ಮ ಗಾಡಿ ಬಿಟ್ಟು ಅವ್ರು ಬೇರೆ ಗಾಡಿ ಈಸ್ಕೊಳಂಗಿಲ್ಲ ನಮ್ಮ ರೂಟ್ಗೆ. ಪ್ಲಸ್ ಅವ್ರಿಗೂ ಅಷ್ಟೇ, ನಾವು ಗಾಡಿ ಕೊಡಲೇಬೇಕು. ನನ್ನ ಗಾಡಿ ರಿಪೇರಿ ಆಯಿತು, ನನ್ನ ಗಾಡಿ ಸರ್ವಿಸ್ ಆಯಿತು, ನನ್ನ ಗಾಡಿ ಪಂಚರ್ ಆಯಿತು ಅಂತ ರೀಸನ್ ಹಾಕಾಗಿ ಹೇಳಂಗಿಲ್ಲ. ಗಾಡಿ ಕೊಡಲೇಬೇಕು, ಎನಿ ಕಾಸ್ಟ್ ನಾವು ಗಾಡಿ ಕೊಡಲೇಬೇಕು. ಅದು ಏನಂತ ಇಶ್ಯೂ ಬಂದಾಗ ಬೇರೆ ಗಾಡಿ ಕೊಟ್ಟು ಕಳಿಸಿ ನಾವು ಅವ್ರಿಗೆ ಪೇ ಮಾಡಿಕೊಂಡು ಟೋಟಲ್ ಬಿಲ್ಲಲ್ಲಿ ನಾವು ಇಟ್ಕೋಬೇಕು. ಬಿಲ್ಲಿಂಗು ಏನು ಎತ್ತಾ ಇಲ್ಲ, ಡಿಸ್ಕ್ಲೋಸ್ ಮಾಡೋಕೆ ಹೋಗಲ್ಲ. ಯಾಕಂದರೆ ಕಂಪ್ನಿಗಳವರು ಒಂದೊಂದು ಒಂದೊಂದು ಬಿಲ್ಲಿಂಗ್ ಇರ್ತದೆ. ವಿದ್ಯಾನಗರ ಕ್ರಾಸಿಗೆ ಬಂದಿದ್ದೀವಿ. ಇಲ್ಲಿಂದ ಇನ್ನು 2 ಕಿಲೋಮೀಟ್ರ್ ದೊಡ್ಡಜಾಲ. ಡೈರೆಕ್ಟಾಗಿ ಬನ್ನಿ, ಅಲ್ಲಿ ಹೋಗಿ ಸಿಗಮ್ಮ. ಸದ್ಯಕ್ಕೆ ಕಂಪ್ನಿ ಹತ್ರ ಬಂದಿದ್ದೀವಿ. ಬಟ್ ಏರ್ಪೋರ್ಟ್ದು ಟೋಲ್ ಫ್ರೀ ರೋಡು. ಈ ರೋಡಲ್ಲಿ ಹೋದ್ರೆ ಟೋಲು ಇರಲ್ಲ. ಇನ್ನು ಸ್ವಲ್ಪ ಹಾಕೊಳ್ಳೋದು ಟೋಲ್ ರೋಡ್ ಗೊತ್ತಿರೋ. ಇಲ್ಲಿ ಕಂಪ್ನಿ ನೋಡ್ರಿ, ಇಲ್ಲೊಂದು ಗಾಡಿ ಲೋಡ್ ಆಗ್ತಾ ಇದೆ. ಇಲ್ಲಿ ನೋಡಿ, ಇಲ್ಲೊಂದು ಗಾಡಿ ಲೋಡ್ ಆಗ್ತಾ ಇದೆ. ಅದು ಕಂಪ್ನಿ ಅಟ್ಯಾಚ್ ಆಗಿರೋ ಗಾಡಿ ಸುಮೋ. ಇದು ಕಂಪ್ನಿ ಅಟ್ಯಾಚ್ ಆಗಿರೋ ಗಾಡಿ. ಮಿಕ್ಕಿದ್ದು ಈ ಟಾಟಾ ಏಸ್ ಬಂದ್ಬಿಟ್ಟು ಅಡಕ್ಕೆ ಕರ್ಸೋರೆ. 10 ಗಂಟೆಗೆ ಬಂದಿದ್ದೀನಿ. ನೋಡೋಣ ಏನು ಲೋಡ್ ಹಾಕ್ತಾರೆ, ಏನು ಕತೆ ಗೊತ್ತಿಲ್ಲ. ಅದು ಸಿಟಿ ಚಿನ್ನಸ್ವಾಮಿ ಹತ್ರ, ಮಾಕ್ಲಿ, ಒಂದು ಐದಾರು ಲೊಕೇಶನ್ಸ್ ಫಿಕ್ಸ್ಡ್ ಇದ್ದಾವೆ. ಜಾಸ್ತಿ ಅಲ್ಲಿಗೆ ಹೋಗೋದು. ಅದು ಬಿಟ್ಟರೆ ಡೆಲಿವರಿ ಎಲ್ಲಿದೆಯೋ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಸದ್ಯಕ್ಕೆ ಬರ್ರಿ, ಗಾಡಿ ಹೋಗ್ಬಿಟ್ಟು ಚೆಕ್ ಇನ್ ಮಾಡಿಸ್ಬಿಡೋಕೆ. ಅಲ್ಲಿ ಹೋಗ್ಬಿಟ್ಟು ಗಾಡಿ ಬಂದದೆ ಅಂದ್ಬಿಟ್ಟು ಅವ್ರಿಗೆ ಹೇಳ್ಬೇಕು. ಅವ್ರ ಸಿಸ್ಟಮಲ್ಲಿ ಚೆಕ್ ಇನ್ ಮಾಡಿಕೊಂಡು ಮತ್ತೆ ನನ್ನ ಹತ್ರ ಬುಕ್ ಒಂದದೆ, ಒಂಥರ ಬುಕ್ಕಾಗಿ ನೀಟಾಗಿ ಡೇಟಾ ಮೇಂಟೈನ್ ಮಾಡಬೇಕು. ನೋಡಿರಿ, 8ನೇ ತಾರೀಕಿಂದ ಮಾಡ್ತಾರೆ ಈ ಕಂಪ್ನಿಗ. Starting kilometre, ending kilometre, timing, sign ಅವ್ರ ಮುಂದೆ ಮಾಡಬೇಕಿದು. ಒಂದೊಂದು ದಿನ 150 ಕಿಲೋಮೀಟ್ರ್ ಓಡ್ತದೆ. ನಿನ್ನೆ ನೋಡಿದ್ರೆ ಒಂದು 60-70 ಕಿಲೋಮೀಟ್ರ್ ಓಡೋದು ಅಷ್ಟೇ ನಿನ್ನೆ. ಆ ಥರ ಇರ್ತದೆ, ಏನು ಮಾಡೋಕ್ಕಾಗಲ್ಲ. ನೋಡ್ರಿ, ಇದು ಬಸ್ಸು ಹೋಗ್ತದೆ, ಎಲೆಕ್ಟ್ರಿಕ್ ಬಸ್ಸು. ಏರ್ಪೋರ್ಟು ಪಿಕಪ್ ಇರಲ್ಲ ಇದು, ಒಳಗಡೆ ಟರ್ಮಿನಲ್ ಹತ್ರ ಬಿಡಲ್ಲ. ಆಚೆ ಒಂದು ಬಸ್ ಸ್ಟ್ಯಾಂಡ್ ಅದ, ಅಲ್ಲಿಗೆ ಲಾಸ್ಟ್ ಆ ಬಸ್ಸು. ಬರ್ರಿ, ಸದ್ಯಕ್ಕೆ ಹೋಗಿ ಎಂಟ್ರಿ ಮಾಡಿಸ್ಕೊಂಬರೋಣ. ಸದ್ಯಕ್ಕೆ ಏನಂತೀರ, ಶೆಲ್ ಪಾರ್ಕಿಂಗ್ ಒಳಗೆ ಬಂದಿದ್ವಿ, ನೋಡ್ಬೋದು. ಅಂದರೆ ಶೆಲ್ ಪಾರ್ಕಿಂಗು, ಇಲ್ಲೆಲ್ಲ ಗಾಡಿಗಳು ನಿಂತಿರ್ತವೆ. ಒಳಕ್ಕೆ ಹಾಕ್ಕೊಂಡು ಕಾಯ್ತಾ ಇದ್ದೀನಿ, ಅಪ್ರೂವಲ್ ಬರಬೇಕು. ಅಪ್ರೂವಲ್ ಬಂದರೆ ಒಳಕ್ಕೆ ಹೋಗೋದು. ಬರೀ ಅಲ್ಲಿ ಹಿಂಗೆ ಬಂದು ಹಿಂಗೆ ಹೋಗಕ್ಕೆ ನೋಡಿ, ಇಲ್ಲಿಂದ ಎಂಟ್ರಿ ಆಗ್ತೀವಿ. ಎಂಟ್ರಿ ಆಗಿಬಿಟ್ಟು ಇಲ್ಲಿ ಎಕ್ಸಿಟ್ ಆಗ್ತೀವಿ. 120 ರೂಪಾಯಿ ಕೊಡಬೇಕು. ಏರ್ಪೋರ್ಟ್ ಒಳಗಡೆ ಏನು ಕೆಲಸ ಆಗ್ಬೇಕಂದ್ರೆ ಇದರಿಂದ ಒಳಗೆ ಹೋಗಲೇಬೇಕು. ಸೊ ಯಾವುದೋ ಫ್ಲೈಟ್ ಹೋಗ್ತಾ ಇದೆ ಅಯ್ಯೋ ಅಂತ. 120 ರೂಪಾಯಿ ಕೊಡಲೇಬೇಕು, ಅದಂತೂ ಕಂಪಲ್ಸರಿ. ಬರ್ರಿ, ಇಲ್ಲಿ ಎಕ್ಸಿಟ್ ಆಗಿ ಏರ್ಪೋರ್ಟ್ ಒಳಗಡೆ ಟರ್ಮಿನಲ್ ಹತ್ರ ಒಳಕ್ಕೆ ಹೋಗಲ್ಲ. ಟರ್ಮಿನಲ್ಗೂ ನಮಗೂ ಸೆಂಟ್ರಲ್ ಒಂದು ಗೋಡೆ ಅಡ್ಡ ಇರ್ತದೆ. ಅಲ್ಲಿ ಹೋಗಿ ಪಿಕಪ್ ಮಾಡ್ಕೊಂಡು ಸಿಟಿ ಒಳಗಡೆ ಎಲ್ಲ ಅನ್ಲೋಡ್ ಇರ್ತದೆ. ಬರ್ರಿ ಹೋಗೋಣ. ಒಳಗಡೆ ಎಂಟ್ರಿ ಆಗಿದ್ದೀವಿ ನೋಡ್ರಿ. ಮೆಂಜೀಸ್ ಏವಿಯೇಷನ್ ಇಂಟರ್ನ್ಯಾಷನಲ್ ಇದು. ನಾವು ಹಿಂಗೆ ಒಳಕ್ಕೆ ಹೋಗಿ ಲೆಫ್ಟ್ ಎತ್ಕೊಂಡು ಡೊಮೆಸ್ಟಿಕ್ಕು. ಇಲ್ಲೆಲ್ಲ ವಿಡಿಯೋಗ್ರಫಿ ಮಾಡೋಂಗಿಲ್ಲ, ಬಟ್ ಆದರೂ ಸೈಲೆಂಟ್ ಆಗೋದಕ್ಕೆ ಫೋನ್ ಕೆಳಗೆ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಇಲ್ಲಿ 150 ಹಂಸಗಳು ಹಾಕೋರು ನೋಡ್ರಿ, ಹೆಂಗ ಹಂಸಗಳು, ಎಲ್ಲ ಹಂಸಗಳು ಇದಾವೆ. ಇದು 1, 2, 3, 4, 5, 6, 7, 8, 9 ಹಂಸಗಳು ಇಲ್ಲಿ. ಅವ್ವ.
ಇಲ್ಲಿ ಎಂಪ್ಲಾಯೀಸ್ ಯಾರನ್ನ ಬರೋಕ್ಕೆ ಚೆಕ್ ಇನ್ ಗಿಕ್ಕಿನ್ ನೋಡಿ. ಇವ್ನು ನಮ್ಮ ಹುಡುಗ ಇಲ್ಲಿ ಹೋತಾನ ನೋಡು, ಪಿಂಕ್ ಶರ್ಟ್ ಅವನು, ಇವ್ನು ನಮ್ಮವನು. ಇವ್ರು ಇಲ್ಲಿ ಹೋಗಿ ಇಲ್ಲಿ ಚೆಕ್ ಇನ್ ಮಾಡಿಸ್ಬೇಕು. ಇದ್ರೊಳಗಡೆ ಚೆಕ್ ಇನ್ ಆಗಿ ID card ಎಲ್ಲ ಇರಲೇಬೇಕು ಕಂಪಲ್ಸರಿ. ಅವ್ನು ಶೂವೇ ಹಾಕಿಲ್ಲ. ಓಯ್, ಶೂ नहीं डाला क्या? ಶೂ ಶೂ इधर ही है. ಶೂ ಇಲ್ದಿದ್ದು ಒಳಗೆ ಬಿಡಲ್ಲ. ಅವ್ನು ಜೋಶಲ್ಲಿ ಹೋತಾವನೆ. ಅವ್ರವ್ರ ಅಡ್ಜಸ್ಟ್ಮೆಂಟ್ಸು, ಹಿಂದಿ ಹಿಂದಿ ಇರ್ತಾರಲ್ಲ, ಅಡ್ಜಸ್ಟ್ಮೆಂಟ್ ಮಾಡ್ಕೊಂಬರ್ತಾರೆ ಸೆಕ್ಯೂರಿಟಿಗೆಲ್ಲ. ನಮ್ಮೂರು ಯಾರನ್ನ ಬಂದರು ಶೂ ಇಲ್ದಿದ್ದು ಒಳಕ್ಕೆ ಬಿಡಲ್ಲ. ಬಾಬಾ, ಇದು ನೋಡ್ರಿ ಡೊಮೆಸ್ಟಿಕ್ ಇದು. ಇಲ್ಲಿ ನಿಲ್ಸಿದ್ರೆ ಇದೆಲ್ಲ ಡೊಮೆಸ್ಟಿಕ್ಕು. ಬರ್ರಿ, ಎಲ್ಲನ ಗಾಡಿ ಯಾವ್ದನ್ನ ಖಾಲಿ ಡಾಕ್ ನೋಡ್ಕೊಂಡು ಹಾಕಬೇಕು. ಪ್ಲಸ್ ಡೀಸೆಲ್ ಬೇರೆ ಕಮ್ಮಿ ಆಗಿ ಬ್ಲಿಂಕ್ ಆಗ್ತಾ ಇದೆ, ಅದೊಂದು ಟೆನ್ಷನ್. ನೋಡೋಣ ಬರ್ರಿ, ಏನೋ ಮಾಡೋಣ ಸರ್ಕಸ್. ಸದ್ಯಕ್ಕೆ ಒಳಕ್ಕೆ ಎಂಟ್ರಿ ಆಗಿದ್ದೀವಿ. ನೋಡಿಸ್ತೀನಿ, ಕ್ಯಾಮ್ರಾ ಜಾಸ್ತಿ ರೆಕಾರ್ಡ್ ಮಾಡೋಂಗಿಲ್ಲ, ಅದು ತೋರಿಸ್ತೀನಿ ನೋಡ್ರಿ. ಇದು ಒಳಗಡೆ ಏರ್ಪೋರ್ಟು ಏನಂತೀರ, ಫ್ಲೈಟಿಂದ ಇಳಿಸಿದ್ದನ್ನ ಇಲ್ಲಿ ಸ್ಟೋರ್ ಮಾಡ್ತಾರೆ. ಮತ್ತು ಇಲ್ಲಿಂದ ಇಲ್ಲಿ ತಗೊಂಬಂದ್ಬಿಟ್ಟು ನೋಡ್ರಿ, ಈ ಥರ ಗಾಡಿಗಳಿಗೆಲ್ಲ ಲೋಡ್ ಮಾಡ್ತಾರೆ. ನಮ್ಮವನು ಇನ್ನೂ ಹುಡುಕ್ತಾವನೆ, ಇನ್ನೂ ಮೆಟೀರಿಯಲ್ ಸಿಗ್ಬೇಕಂತೆ. ಮತ್ತು ಇನ್ನು ಅದರಲ್ಲಿ ಏನು ಪ್ರಾಬ್ಲಮ್ ಅಂದರೆ, ಈ ಲೋಡ್ ಮಾಡೋವ್ರ ಜೊತೆ ಸೆಕ್ಯೂರಿಟಿ ಕಂಪಲ್ಸರಿ ಇರಬೇಕು. ಈ ಕಲರ್ ಕಲರ್ ಜಾಕೆಟ್ಗಳು ಹಾಕೊಂಡು ನೋಡ್ರಿ ಇವರೆಲ್ಲ. ಇವರೆಲ್ಲ ನೋಡ್ರಿ ಇಲ್ಲಿ ಹಾಕಿದ್ದಾರೆ ನೋಡ್ರಿ, ಇವರು ಇವರು ಎಲ್ಲ ಲೋಡಿಂಗಲ್ಲಿ ಜೊತೆಗೆ ಇರಲೇಬೇಕು, ಇಲ್ಲಾಂದರೆ ಲೋಡಿಂಗ್ ಮಾಡಕ್ಕೆ ಬಿಡಲ್ಲ. ಸದ್ಯಕ್ಕೆ ಲೋಡಿಂಗ್ ಆಗಲಿ ಬರ್ರಿ, ಆಮೇಲೆ ಸಿಗೋಣ. ಕೆಲವು ಲೋಡಿಂಗ್ ಆಯಿತು, ಎಕ್ಸಿಟ್ ಆಗ್ತಾ ಇದ್ದೀವಿ. ನೋಡಿ ಲಾರಿ ನಿಂತಿದೆಯಲ್ಲ, ಇವೆಲ್ಲ ಊಟಗಳು ಎತ್ಕೊಂಡು ಹೋಗೋದು ಫ್ಲೈಟ್ಗೆ. ನೋಡ್ರಿ ಅಲ್ಲಿ ಬ್ಯಾರಿಕೇಡ್ ಇದೆ, ಇದು ಊಟ ಎತ್ಕೊಂಡು ಹೋಗೋ ಜಾಗ. ಇದು ಕ್ಯಾಂಟೀನ್. ಏನಂತೀರಾ, ಫ್ಲೈಟಲ್ಲಿ ನಿಮ್ಗೆ separate separate type different different of dishes ಕೊಡ್ತಾರಲ್ಲ, ಇದು ಹೋಗುತ್ತೆ ಹಿಂಗೆ ಎತ್ತದ ಮೇಲೆ ಕಸಿಂಗ್ ಅಂತ ಫ್ಲೈಟ್ ಒಳಕ್ಕೆ ಅಲ್ಲೆಲ್ಲ ಇಳ್ಸ್ಕೊಂತಾರೆ ಊಟಗಳು ಏನದು ಏನು ಅಂತ. ತಾಜ್ ಇದೆ, ತಾಜ್ ಜಾಸ್ತಿ ಓಡೋಡು, ತಾಜ್ ಹೋಟ್ಲ್ದು, ತಾಜ್ ಹೋಟ್ಲ್ ಹತ್ರ ಡೀಲ್ ಮಾಡ್ಕೊಂಡು ಹಂಗೆ ಇವರು ತಾಜೇ ಜಾಸ್ತಿ ಹೋಗೋದು. ಸದ್ಯಕ್ಕೆ ಡೀಸೆಲ್ ಖಾಲಿ ಆಗೋಯ್ತು, ತಳ್ಗೊಂಬಂದು ಹಾಕ್ಸ್ಕೊಂತ ಇದೀವಿ ಸದ್ಯ. ಏನು ಮಾಡೋಣ ಪಾಪ, ಇವನು ತಳ್ಳಿನ ಸುಸ್ತಾಗೋದ್ನು. ಇವಾಗ ನಿಲ್ಲಿಸಿ ಪಂಪ್ ಹೊಡಿಯೋದು ತಲೆನೋವು ಇರೋದು. ಡೀಸೆಲ್ ಹಾಕಿದ್ದಾದ್ಮೇಲೆ ಸ್ಟಾರ್ಟ್ ಮಾಡೋಣ ಬರ್ರಿ, ಏನು ಮಾಡೋಣ, ಟೈಮ್ ಸರಿ ಇಲ್ಲ. ಇದಕ್ಕೆ ಪಂಪ್ ಹೊಡಿಯೋಣ, ಪಂಪ್. ಅಯ್ಯಪ್ಪ, ಎಲ್ಲೆಲ್ಲ ಒತ್ತೋ ವಯಸ್ಸಾಗಿ ಇಲ್ಲೇ ಬಂದು ಒತ್ತಾ ಇದ್ದೀನಿ ನಾನು. ಸ್ಟಾರ್ಟ್ ಆದರೆ ಸಾಕು. ಟಾಪ್ ಅಪ್ ಮಾಡ್ಬೇಡ ಫುಲ್ಲು ಟಾಪ್ ಅಪ್ ಮಾಡು. ಅಭಿ ಅಭಿ ಜಾಯೇಗ ಭಾಯ್. ಹಾಂ, ಸದ್ಯಕ್ಕೆ ಬಂಕಿಂದ ಸೈಡ್ಗೆ ಹಾಕೊಂಡಿದ್ದೀನಿ, ಗಾಡಿ ಸ್ಟಾರ್ಟ್ ಆಗ್ತಾ ಇಲ್ಲ. ಪಾಪ ನಮ್ಮನ್ ಪಂಪ್ ಹೊಡಿತಾವ್ ನೋಡ್ರಿ ಇಲ್ಲಿ ಕುತ್ಕೊಂಡು. ಮಾರೋ ಮಾರೋ, ಹಾ ಆಜೋ ಆಜೋ ಆಜೋ, ಹೋಗಿ ಹೋಗಿ.
वो टाइट हो गया तो आराम से जाएगा।
वो टाइट होगा तो
हाँ, नहीं तो सॉफ्ट हो गया तो नहीं जाएगा। ಸದ್ಯಕ್ಕೆ ಲೊಕೇಶನ್ ಬಂದಿದ್ದೀವಿ. ಇವಿ ಬಿಸಿಲು, ಅದಕ್ಕೆ ನಂದಿನಿ ಪಿಸ್ತಾ ಫ್ಲೇವರ್ಡ್ ಮಿಲ್ಕ್. ಎಷ್ಟಪ್ಪ ಇದು? 25 ರೂಪಾಯಿ. KMF, Karnataka Milk Federation Private Limited. ಇವಾಗ ಇದು ತೆಗಿಯೋದೇ ಕಷ್ಟಪ್ಪ. ಅಲ್ಲಿ ನೋಡ್ತಾ ಇವಾಗಲೇ ಎಣ್ಣೆ ಹೊಡೆಯೋರ್ಗಾಗಿದ್ರೆ ಟಕ್ ಅಂತ ಹೇಳಕ್ಕೆ ಹಿಂಗೆ ಟಚ್ ಅಂತ. ಬಾ, ಆ ಥರ. ಹಾಂ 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 ಹಾಂ. ಏರ್ಪೋರ್ಟಾಗ ಒಳಕ್ಕೆ ಹೋಗ್ತೀನಲ್ಲ, ಒಂಥರ ಬೇಜಾರಾಗ್ತದೆ. ಬಟ್ಟೆಗಳೆಲ್ಲ ಹಾಕೊಂಡು ಹೋಗಕ್ಕೆ ಅಲ್ಲೆಲ್ಲ ಏರ್ ಹೋಸ್ಟೆಸ್ ಅಂತಾರೆ ನೋಡ್ರಿ, ಗಗನ ಸಖಿಯರು ಏನು ಇರ್ತಾರೆ ಗೊತ್ತಾ, ಎಲ್ಲ ಓಡಾಡ್ತಾ ಇರ್ತಾರೆ ಅಲ್ಲಿ. ಈ ಕಡೆ ಲೆಫ್ಟ್ ಸೈಡ್ ಹಿಂಗೆ ನೋಡೋಕೆ ಖುಷಿ ಆಗ್ತದೆ ಒಂಥರ. ಕೆಟ್ಟದಾಗೆಲ್ಲ ಹೇಳ್ತಾ ಇರೋದು ನೋಡೋಕೆ ಖುಷಿ ಆಗ್ತದೆ ಅಂತ ಅಷ್ಟೇ. ಈಗ ಚೆನ್ನಾಗಿರೋ ಹೂವು ಕಾಣಿಸ್ತದಪ್ಪ, ವಾವ್ ಚೆನ್ನಾಗದೆ ಅಂತ ಖುಷಿ ಬಿಡೋದು ನೋಡ್ಬಿಟ್ಟು ಅಷ್ಟೇ. ನಾವು ಅದನ್ನು ಅದೇ ಅರ್ಥದಾಗ ನಾನು ಹೇಳಿದ್ದು, ನೀವೆಲ್ಲ ತಪ್ಪು ಅಪಾರ್ಥಗಳೆಲ್ಲ ಮಾತಾಡ್ಕೊಂಬಾರ್ದು. ಹಿಂಗಾಯ್ತು, ಓದ್ತಾ ಇದೀವಿ. ಚಿಕ್ಕಜಾಲ್ದಾಗ ನೈಕಿ ಹತ್ರ ಏನೋ ಡ್ರಾಪ್ ಇದೆ ಅಂತೆ.
देखिए, इतना ही खाली टिकट है। पाँच व्यूज इस पे मिला है, दो व्यूज मिला है।
ಪಾಪ.
तीन, चार, आठ।
ನಮ್ಮ ಜೊತೆ ಹುಡುಗ ಬಂದನಲ್ಲ, ಇದನ್ನು ಹೇಳಿ ಕೇಳಿದ್ ನಿಂಗೆ, ನೋಡಪ್ಪ ಹಿಂಗೆ ಯೂಟ್ಯೂಬ್ ವಿಡಿಯೋ ಮಾಡ್ತೀನಿ ನಾ, ಹಿಂಗೇನು ಪ್ರಾಬ್ಲಮ್ ಇಲ್ವಾ ಅಂತ. ಆತ್ ನೋಡೋ, ನಾನು ಯೂಟ್ಯೂಬರೇನ ಅಂತ. ಎಷ್ಟು ಮಾಡಿ ಅಂದ್ರೆ ಒಂದು ಐದು ವಿಡಿಯೋ ಹಾಕೊಂಡ್ ಪಾಪ, ಒಂದೊಂದು ನಾಲ್ಕು ನಾಲ್ಕು ಜನ ಐದು ಜನ ನೋಡೋರು ಪಾಪ. कितना साल यूट्यूब चैनल खोल के आप?
हो गया मेरा एक साल के आसपास हो गया।
ಇಲ್ಲ, ನೈಕಿಯಲ್ಲಿ ಒಂದು ಬಾಕ್ಸ್ ಡೆಲಿವರಿ ಅಂತ ಕೊಟ್ಟು ಬಂದ್ಬಿಡ್ಲಿ. ಅಲ್ಲಿ ನೆರಳಲ್ಲ ಕಮ್ಮಿ ಉದಾರ ಉದಾರ ದಾಲೆ ಗಾಡಿ ಅವನು. ಇವನ ಹತ್ರ ಹಿಂದಿ ಮಾತಾಡ್ಬಿಟ್ಟು ನೆರಳ ಮೇಲೆ ದಾಳೆಗ ಅಂತ ಇದ್ದೀನಿ. ಸದ್ಯಕ್ಕೆ ಹೆಬ್ಬಾಳ ಟ್ರಾಫಿಕ್ನ ಕೋಟೆಯನ್ನು ಭೇದಿಸಿಕೊಂಡು ಮಹಾರಾಣಿ ಕಾಲೇಜ್ ಹತ್ರ ಹೋಗ್ತಾ ಇದ್ದೀನಿ. ನಂದೀಶ್ಗೆ ಫೋನ್ ಹಾಕಿದ್ದೆ, ಲೈಟಿಗ್ಲೇನೋ ಇದೋ ಬಾ ಕೊಡ್ತೀನಿ ಅಂದವನೆ. ಅಲ್ಲಿ ಹೋಗಿ ಲೈಟಿಗೆ ಇಸ್ಕೊಬೇಕು. ಅದಕ್ಕೆ ಯಾವುದಕ್ಕಂದ್ರೆ ನಮ್ಮ ಬಡ ದೋಸ್ತ ಅದು ಲೈಟ್ ಅಷ್ಟು ಬ್ರೈಟ್ನೆಸ್ ಇಲ್ಲ, ಡ್ರೈವರ್ ಅಣ್ಣ ಲೈಟ್ ಕಾಣಿಸಲ್ಲ ಅಣ್ಣ ಅಂತ ಪಾಪ. ಅದು ಹಾಕ್ಸ್ಬೇಕು. ಅದು ಹಾಕ್ಸೋದು ನೋಡೋಣ. ಅದು ಎಲ್ಲ ಒಂದೇ ಟೈಮ್ ಹಾಕ್ಸ್ಬೇಕು. ಅದಕ್ಕೆ ಲೈಟಿಗೆ ಹಾಕ್ಸ್ಬೇಕು, ಬ್ರ್ಯಾಂಡಿಂಗ್ ಮಾಡಿಸ್ಬೇಕು. ಇನ್ನು ಎಷ್ಟು ಕೆಲಸ ಅದೇ. ಗಾಡಿ ಅಟ್ಯಾಚ್ ಮಾಡ್ಬಿಟ್ಟಿದ್ದೀನಲ್ಲ, ಗಾಡಿ ಫ್ರೀ ಸಿಗಲ್ಲ. ಯಾವತ್ತರ ತಿಂಗಳಲ್ಲಿ ಒಂದಿನ ಸರ್ವಿಸ್ಗೆ ಅಂತ ಈಸ್ಕೊಂಡು ಸರ್ವಿಸ್ ಮುಗಿಸ್ಕೊಂಡು ಈ ಕೆಲ್ಸಕ್ಕೆಲ್ಲ ಮುಗಿಸ್ಬೇಕು. ನೋಡೋಣ ಬರ್ರಿ, ಅದು ಯಾವತ್ತು ಮಾಡಿಸ್ತಾ ಗೊತ್ತಿಲ್ಲ. ಬಟ್ ಎಲ್ಲ ತೆಗ್ದಿಟ್ಕೊಬೇಕಲ್ಲ, ಎಲ್ಲ ಒಂದೇ ದಿನ ತೊಗೊಳಕ್ಕಾಗಲ್ಲ. ಲೈಟಿಂಗ್ ನೋಡೋಣ. ನನಗೆ ಕೇಳಿ ಸ್ಪೆಸಿಫಿಕ್ ನಾನು ಕೇಳಿರೋಂಥ ಲೈಟ್ಗಳಿದ್ರೆ ಇಸ್ಕೊಂತೀನಿ, ಇಲ್ಲಾಂದರೆ ಬೇಡ ಅಂದ್ಬಿಡ್ತೀನಿ. ಅಯ್ಯಪ್ಪ, ತೊಗೊಂಬಂದು ಕೊರಿಯರ್ ಅಂತ ಇಲ್ಲಿ ಇಲ್ಲಿ ಮುಂದಕ್ಕೆ ಡೆಡ್ ಎಂಡು, ಬರೀ ಕೊರಿಯರ್ ಗಾಡಿಗಳು ನಿಂತಾವೆ ನೋಡಿ. ಇಲ್ಲೊಂದು ಎರಡು ಇಂಟ್ರಾವೆ, ಇಲ್ಲೊಂದು, ಇಲ್ಲೊಂದು, ನನ್ನ ಹಿಂದೆ ಒಂದು ಗಾಡಿ ಅದೇ, ಇಲ್ಲೊಂದು ಗಾಡಿ ಅದೇ. ಸಂದಿಗೊಂದೆಲ್ಲ ಆಟ ಆಡ್ಕೊಂಡ್ ಬಂದಿದ್ದು. ಲೈಟಿಗೆ ಇಸ್ಕೊಳೋ ರೋಡು ಆ ಸೈಡ್ ಇತ್ತು, ನಾನು ಈ ಸೈಡ್ ಬಂದೆ. ನೋಡಬೇಕು ಆ ಕಡೆ ಹೋಗೋಕ್ಕಾಗ್ತದಿಲ್ಲ. ಕೇಳಿದ್ನೆ ಹಿಂಗದೆ ಅಂತ, ಅವನು ಆಯಿತು ಒಂದು 10 ನಿಮಿಷ ಬಿಟ್ಕೊಂಡು ಬಾ ಅಂತ ಹೇಳವನೆ. ನೋಡೋಣ, ಆದರೆ ಹೋಗೋದು, ಇಲ್ಲ ಅಂದರೆ ಪೋಟ್ರ್ ಮಾಡಿಸ್ಕೊಂಬಿಡೋದು, ಇನ್ನೇನು ಮಾಡೋಕ್ಕಾಗಲ್ಲ. ನೋಡ್ರಿ, ಒಂದೇ ಒಂದು ಬ್ಯಾಗ್ ಕೈಯಾಗಿ ಇಟ್ಕೊಂಡ್ ಬರ್ತಾನೆ ನಾನು ನಮ್ಮವನು. ಏಕಿ ಬ್ಯಾಗ್ ಯಾಕೆ?
सब नहीं रख लेता हूँ।
ಹಾಂ ಟೀಕೆ. ಸದ್ಯಕ್ಕಲ್ಲಿ ಆಯಿತು. ಅಲ್ಲಾದ್ಮೇಲೆ ಲೈಟ್ಗಳು ಇಸ್ಕೊಳಕ್ಕಾಗಿಲ್ಲ, ಯಾಕಂದ್ರೆ ಇದು ನೆಕ್ಸ್ಟು ಯಾವುದು ಅನುಪಮ ಥಿಯೇಟ್ರ್ ಹತ್ರ ಬಿದ್ದರೆ ಇಲ್ಲಿಂದ 3 ಕಿಲೋಮೀಟರ್. ಈಗ ಅಯ್ಯೋ ಅಯ್ಯೋ, ಸದ್ಯಕ್ಕೆ ಇಲ್ಲಿ ಏನಂತೀರ ಕಾರ್ಪೊರೇಷನ್ ಹತ್ರ ಯೂಟರ್ನ್ ತಗೊಂಡು ಸುಸ್ತಾಗಿ ಹೋಗ್ತಾ ಇದೀವಿ.
Turn right onto Subedar Chatram Road, then your destination will be on the right.
ಅಯ್ಯಪ್ಪ, ಯಾವ ಸಂಧಿ ಒಳಗೆ ಕರ್ಕೊಂಬಂದ್ಬಿಟ್ಟದೆ. ಏ ನಡೀರೋ ಕೇರಳ ಬಾಯ್ಸ್, ನಡೀರಪ್ಪ ಮುಂದಕ್ಕ, ಹೋಗ್ತಾ ಇಲ್ಲ. ಸ್ವಲ್ಪ ಸೈಡಿಗೆ ಬರ್ರಪ್ಪ ಪ್ಲೀಸ್. ಮೊಸರನ್ನ ಇಲ್ಲ, ದೋಸೆ ಇದೆ. ದೋಸೆ ನೋಡಿ ಯಾವ ಥರ ಕಲರ್ ಮಾಡ್ಸೋಣ ಯಾರು ಪಾಪ. ಸ್ವಲ್ಪ ಅಷ್ಟೇನು ಚೆನ್ನಾಗಿಲ್ಲ, ಬಟ್ ಏನು ಮಾಡೋಕ್ಕಲ್ಲಿ ಮಾಡಿಸ್ಬಿಟ್ಟವ್ರೆ, ಚೆನ್ನಾಗಿದೆ ಅಂತ ಅನ್ಲೇಬೇಕು. ಸದ್ಯಕ್ಕ ಅನುಪಮ ಥಿಯೇಟ್ರು ಇಲ್ಲೇ ಒಳಗಡೆ ಈ ಬಿಲ್ಡಿಂಗಲ್ಲೆಲ್ಲೋ ಡೆಲಿವರಿ ಅಂತ ಹೋಗೋಣ ಪಾಪ ನಮ್ಮೋನು. ಯಾವ್ದು ಫಿಲಿಮ್ ಹಾಕೋರೆ? ಮ್ಯಾಟ್ನಿ ಮೂವಿ ಹೆಸರು ಮ್ಯಾಟ್ನಿ ಅಂತೆ. ಏನು ಮ್ಯಾಟ್ನಿನ ಈ ನಡುವೆ ಮೂವಿಗೆ ಹೋಗೋದೇ ಬಿಟ್ಬಿಟ್ಟಿದ್ವಿ. ನೋಡೋ ಫ್ರೆಂಡ್ಸ್ ಜೊತೆ ಹೋಗಿ ಜಾಸ್ತಿನೇ ಆಯಿತು. ಅದೇನೋ ಗೊತ್ತಿಲ್ಲ ಗುರು, ಈ ಕೆಲ್ಸಗಳು ಬಂದಮೇಲೆ ಪರ್ಸನಲ್ ಲೈಫ್ ಟೈಮ್ ಕೊಡೋಕ್ಕೆ ಆಗ್ತಾ ಇಲ್ಲ. ಹುಡುಗರ ಜೊತೆ ಸೇರಕ್ಕೆ ಆಗ್ತಾ ಇಲ್ಲ, ಮೂವಿಗಳಿಲ್ಲ, ಬೈಕ್ ರೈಡ್ ಇಲ್ಲ. ಅದಕ್ಕೆ ಗೊತ್ತು ಗೊತ್ತಿಲ್ಲದನ್ನ ಎಲ್ಲ ಕ್ಯಾನ್ಸಲ್ ಆಗ್ತಾ ಇದೆ ಈ ರೆಸ್ಪಾನ್ಸಿಬಿಲಿಟೀಸ್ ಬಂದಿದ ತಕ್ಷಣ. ನಿಮ್ಗೂ ಹಿಂಗೆ ನಾ ಕಮೆಂಟ್ ಮಾಡಿ ಹೇಳ್ರಿ ನೋಡಮ್ಮ, ನೀವು ರೆಸ್ಪಾನ್ಸಿಬಿಲಿಟಿ ತಗೊಂಡಿದ ತಕ್ಷಣ ಪರ್ಸನಲ್ ಲೈಫ್ದು ಒಂದೊಂದೇ ಮೈನಸ್ ಆಗ್ತಾವೆ, ರೆಸ್ಪಾನ್ಸಿಬಿಲಿಟೀಸ್ ಒಂದೊಂದೇ ಜಾಸ್ತಿ ಆಗ್ತಾವೆ. <laughs> ಅದು ಎಷ್ಟೇ EMI ಕಟ್ಲಿ, ಅದೆಷ್ಟೇ ಇದು ಮಾಡಲಿ, ಒಂದು EMI ಆಗಿದ ತಕ್ಷಣ ಒಂದಲ್ಲ ಎರಡೆರಡು EMI ಜಾಸ್ತಿ ಆಗ್ತದೆ, ಪರ್ಸನಲ್ ಲೈಫ್ ಖರ್ಚಿಗೆ ಕಮ್ಮಿ ಆಗ್ತದೆ. ಅದೇನು ಲೈಫು ಏನೋ, ಯಾವಾಗ ಉದ್ಧಾರ ಆಗ್ತೀವೋ ಏನೋ ನೋಡೋಣ. ಸದ್ಯಕ್ಕೆ ಒಂದು ಡೆಲಿವರಿ ಮುಗಿಸ್ಕೊಂಡ್ಲಿ, ಆಮೇಲೆ ಸಿಗಮ್ಮ. ನಾರ್ಮಲ್ ಹಿಂಗೆ ಹೋದ್ರೆ ರೈಟ್ ಮೆಜೆಸ್ಟಿಕ್ಕು, ಲೆಫ್ಟ್ ಹೋದರೆ ವಾಪಸ್ ನಾವು ಮಾರ್ಕೆಟ್ ಕಡೆ ಹೋಗ್ತೀವಿ. ನೋಡೋಣ ಇನ್ನು ಎಲ್ಲಿಗೆ ಅಂತ ಹೇಳಿಲ್ಲ. ಊಟ ತಿನ್ಬೇಕು ಫಸ್ಟ್, ಮೊಸರನ್ನ ತಿನ್ಬೇಕು, ಗ್ಯಾಸ್ಟ್ರಿಕ್ ಜಾಸ್ತಿ. ನಮ್ಮ ಡ್ರೈವರ್ಸ್ ಫೀಲ್ಡಲ್ಲಿ ಗ್ಯಾಸ್ಟ್ರಿಕ್ಕು ಗಿಫ್ಟೆಡ್ ಆಗಿ ಬಂದ್ಬಿಡ್ತದೆ ಕಂಪಲ್ಸರಿ ಅದು.
ಬರ್ರಿ, ಅವ್ನು ಬರಲಿ, ಬಂದ್ಮೇಲೆ ಸಿಗಮ್ಮ. ಸದ್ಯಕ್ಕೆ ಇಲ್ಲಿ ಮುಗೀತು. ಇವಾಗ ಬಂದ್ಬಿಟ್ಟು ನಾಗರಬಾವಿ. ನಾಗರಬಾವಿ ಎಲ್ಲಿ ಎಕ್ಸಾಕ್ಟ್ ಗೊತ್ತಿಲ್ಲ, ಮ್ಯಾಪ್ ಹಾಕ್ಕೊಂಡಿದ್ದೀನಿ. 8.5 ಕಿಲೋಮೀಟ್ರು 22 ನಿಮಿಷ ತೋರಿಸ್ತಾರೆ. ಒಂದು 10 ನಿಮಿಷ ಹೆಚ್ಚು ಕಮ್ಮಿ ಹೋಗ್ತದೆ. ಪ್ಲಸ್ಸು ಊಟ ಮಾಡೋಕೆ ಬರೀ ಹೊಟ್ಟೆ ಹಸ್ತದೆ, ಎಲ್ಲ ಮೊಸರನ್ನ ತಿನ್ಬೇಕು, ಗ್ಯಾಸ್ಟ್ರಿಕ್ ಜಾಸ್ತಿ ಆಗ್ಬಿಟ್ಟದೆ. ಒಳ್ಳೆ ಊಟ ಆಯಿತು. ಇಲ್ಲೇ ಯಾವುದೋ ರಾಘವೇಂದ್ರ ಟಿಫನ್ ಸೆಂಟ್ರ್ ಊಟ ಮಾಡ್ಕೊಂಡೆ. ಒಂದು ಎರಡು ಬಾಳೆಹಣ್ಣು ತೊಗೊಂಡಿದ್ದೀನಿ, ಜೀರ್ಣ ಚೆನ್ನಾಗಿ ಆಗಲಿ ಅಂತ. ಒಂದು ಅವನ್ಕೊಂದು ಅಂದ್ಕೊಂಡು ಗಾಡಿ ಇಲ್ಲೇ ನೆರಳಲ್ಲಿ ಹಾಕ್ಬಿಟ್ಟು ಹೋಗಿದ್ದೆ, ತಣ್ಣಗದೆ. ಬಾ, ಒಳ್ಳೆ ಊಟ. ಬರೀ ಡೈರೆಕ್ಟಾಗಿ ನಿಮ್ಕ ನಾಗರಬಾವಿಯಲ್ಲಿ ಸಿಗಮ್ಮ. ನಾಗರಬಾವಿ, ನಾಗರಬಾವಿ ಅಂತ ಹೇಳಿದ್ನಲ್ಲ, ನಾಗರಬಾವಿ ಅಲ್ಲ, ನಾಗರಬಾವಿ ಅಂತ ಒಳಗಡೆ ನಾಗರಬಾವಿ ಮುಖ್ಯ ರಸ್ತೆ ಅಷ್ಟೇ ಇದು. ಅನುಭವ ನಗರ ಅಂತೆ, ಅನುಭವ ನಗರ ಇಲ್ಲಿ ಹಾಕೋರು ನೋಡಿ. ಹೊಟ್ಟೆ ತಿಂದು ಹೊಟ್ಟೆ ತುಂಬ ಊಟ ಬಿದ್ದಾದ್ಮೇಲೆ ಮೊಸರನ್ನ ನಿದ್ದೆ ಎಳಿತಾ ಇದೆ. ಅಲ್ಲಿ ಬಿಸಿಲಲ್ಲಿ ಓಡ್ಸೋಕ್ಕಾಗಲ್ಲಪ್ಪ. ಬೆಳಗ್ಗೆಯಿಂದ 2 ಲೀಟ್ರು, ಅದಾದ 2.5 ಲೀಟ್ರ್ ನೀರು ಕುಡ್ದು ಹಾಕಿದ್ದೀನಿ, ಹೆವಿ ಸುಸ್ತಾಗ್ತದೆ. ಇವರು ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್ ಅಂತೆ ಪಾಪ. ನಾನು ಇಲ್ಲೇ ಒಟ್ಟು ವಾಶ್ರೂಮ್ಗೆ ಹೋಗಿದ್ದೆ, ಇಲ್ಲೇ ಒಂದು 10 ನಿಮಿಷ ಕಾತ್ಕೊಂಡವ್ರು. ಇಲ್ಲೇ ಬಂದ್ಮೇಲೆ ಮಾತಾಡ್ಸೇ ಹೋಗ್ತಾರೆ ಪಾಪ. ನೋಡೋರು ಅಮ್ಮನ ಸೈಡ್ಗೆ ಹಾಕಿ ನಿಲ್ಲಿಸಿ, ಅವ್ರ ಅಮ್ಮನ ಕರ್ಕೊಂಬಂದಿದ್ದು ಗಾಡಿ ಸೈಡ್ಗೆ ಹಾಕಿ ನಿಲ್ಲಿಸಿ ಪಾಪ ನನಗೋಸ್ಕರ ಕಾತ್ಕೊಂಡಿದ್ರು. ಅವ್ರ ಹೆಸರು ಕೇಳೋದು ಮಾಡ್ತದೆ, ಬಟ್ thanks bro, ಏನೋ ಬಂದಿದ್ದಕ್ಕೆ. ನೋಡಿ ಈ ಥರ ಆಗ್ತಾ ಇರ್ತದೆ, ಖುಷಿ ಆಗ್ತಾ ಇರ್ತದೆ. ಹೆಚ್ಚು ಕಮ್ಮಿ ಇವತ್ತು ಮೂರನೇ ಊರು ಇಂದ ಸೀದಾ ಔಟರ್ ರೋಡ್ ಎಂಟ್ರಿ ಆಗಿ, ಔಟರ್ ರೋಡ್ ಎಂಟ್ರಿ ಆಗಿಬಿಟ್ಟು ಔಟರ್ ರಿಂಗ್ ರೋಡ್ ಎಂಟ್ರಿ ಆಗಿದ್ದು ಡೈರೆಕ್ಟಾಗಿ ಪೀಣ್ಯಾಗ ಬಂದಿದ್ದೀನಿ. ನೋಡ್ಬೋದು, ಪೀಣ್ಯ ಇಂಡಸ್ಟ್ರಿಯಲ್ ಏರಿಯಾ ಇದು. ಲೇಡೀಸ್ದು ಗಾರ್ಮೆಂಟ್ಸ್ ಇದು. ಅವಾಗ ನೋಡೋಕಿತ್ತು ಫುಲ್ಲು ಜನ ತುಂಬೋಗಿದ್ರು ಗೇಟ್ ಹತ್ರ, ಬರೀ ಲೇಡೀಸು. ಪಾಪ ಎಷ್ಟು ಕಷ್ಟ ಇರ್ತದೆ ಹೇಳ್ರಿ ಬಿಸಿಲಾಗ. ಫುಲ್ ಲೇಡೀಸ್ ಇದ್ದಿದ್ದು ಕೆಂಪನ್ಯಾಗ. ಇವಾಗ ನಮ್ಮವನು ಡೆಲಿವರಿ ಇತ್ತಂತೆ, ಕೊಟ್ಬಿಟ್ಟು ಬರಕ್ಕೆ ಹೋಗೋನೆ. ನಾನು ಇನ್ನು ನೆರಳಾಗ ಹಾಕ್ಕೊಂಡು ಕಾಯ್ತಾ ಇದ್ದೀನಿ ಬಿಸಿಲು. ಅವನು ಕಾರ್ ಬರ್ತದೆ, ರಿವರ್ಸ್ ಹಾಕ್ಬಿಡ್ತೀನಿ ನೋಡೋಣ. ಸದ್ಯಕ್ಕೆ ಪೊಲೀಸವ್ರು ಚೆಕಿಂಗ್ ಹಾಕಿದ್ರು ನೋಡ್ರಿ, ಎಲ್ಲ ಗಾಡಿ ಹಿಡಿತಾವ್ರೆ, ಹ್ಞೂ ಚೆಕ್ ಮಾಡ್ತಾವ್ರೆ.
ಚೆಕ್ ಮಾಡ್ತೀನಿ.
ನಮ್ದು ಹಿಡಿದ್ರು, ನಾರ್ಮಲ್ ಚೆಕಿಂಗ್ ಮಾಡಿದ್ರು, ಬಿಟ್ಟರು. Okay sir, thank you sir. Bill ಎಲ್ಲ ತೋರಿಸಿದೆ, उसको वो दिखाया, बिल वो पूछा, मैं वो दिखाया और ठीक है और जाओ बोला. ಏನು ಬಿಲ್ಲಿಗೆಲ್ಲ ಕರೆಕ್ಟಾಗಿ ಏನು ತಲೆ ಕೆಡ್ಸ್ಕೊಳಂಗಿಲ್ಲ. ಇನ್ನೊಂದು ಏನಪ್ಪ ಅಪ್ಡೇಟು ಅಂದರೆ, ಇವಾಗ ಪೀಣ್ಯದಿಂದ ಔಟರ್ ರಿಂಗ್ ರೋಡ್ ಪುನೀತ್ ರಾಜ್ಕುಮಾರ್ ಸಮಾಧಿ ಹತ್ರ ಇದ್ದೀವಿ. ಇಲ್ಲಿಂದ ಡೈರೆಕ್ಟು ಕನಕಪುರ ರೋಡು, ಈ ಎಂಡಿಂದ ಆ ಎಂಡ್ಗೆ ಹೋಗ್ಬೇಕು.
ಕೊರನ್ಕುಂಟೆ.
ಕೋಣನಕುಂಟೆ, ಹಾಂ ಕೋಣನಕುಂಟೆ. ಅಪ್ಪ ಟ್ರಾಫಿಕ್ ಆಗ ತಲೆ ನೋಡ್ತಾರೆ. ಫಸ್ಟ್ ಮಾತ್ರೆ ತೊಗೊಬೇಕಪ್ಪ. ಆ ರೋಡ್ ಅಂದಿದ ತಕ್ಷಣ ತಲೆ ಕೆಟ್ಟೋಯ್ತು, ತಿರ್ಗಾ ಅಷ್ಟು ದೂರ ಹೋಗ್ಬೇಕಾ ಈ ಟ್ರಾಫಿಕಲ್ಲಿ ಬಂದು ಅಂತ.
ಸದ್ಯಕ್ಕೆ ನೈಸ್ ರೋಡ್ ಎಂಟ್ರಿ ಆಗಿದ್ದೀವಿ. ಕನಕಪುರ ರೋಡ್ ಅಂತ ಹಿಂಗೆ ಕರೆಕ್ಟಾಗಿ ಇಲ್ಲಿದ್ದೆ ಹಿಂಗೆ ಹತ್ಬಿಟ್ಟು ನೆಕ್ಸ್ಟ್ ಲೆಫ್ಟ್ ಎತ್ಕೊಂಡ್ರೆ ಕನಕಪುರ ರೋಡು. ಹೆಂಗೋ ಈ ಕಂಪ್ನಿಯವ್ರು ನಮಗೆ ಟೋಲ್ ಇನ್ಕ್ಲೂಡೆಡ್ ಎಲ್ಲ ಮಾತಾಡಿರೋದು. ಸುಮ್ಮನೆ ಯಾಕೆ ಟೋಲ್ ಕೊಡ್ತಾರೆ ಫ್ರೀಯಾಗಿ? ಟೋಲ್ ಕೊಟ್ಟೆ ಇರಪ್ಪ, ಟೋಲ್ ಕೊಟ್ಟೆ ಕೊಡ್ತಾರಲ್ಲ, ಅದಕ್ಕೋಸ್ಕರ ಟೋಲ್ ಮೇಲೆ ಹೋಗ್ತಾ ಇದ್ದೀನಿ. ಇಲ್ಲ ಅಂದರೆ ಶಿಸ್ತಾಗಿ ಒಳಗಿಂದ ಹೋಗ್ತಾ ಇದ್ದೆ. ಟೋಲ್ ಕೊಡೋದ್ರಿಂದ ಆರಾಮಾಗಿ ಟೋಲ್ ಮೇಲೆ ಹೋಗೋದಷ್ಟೇ. ಟೋಲಲ್ಲಿ ಬ್ಯಾಲೆನ್ಸ್ ಇದೆ, ಎತ್ತ ಇಲ್ಲ ನೋಡೋಣ ರೀ. ಟೆನ್ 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 ಎದಳು ಎದಳು. ಹಾಂ, ಅದು ಹಂಗೆ ಎದಳ್ಬಿಟ್ಟು ಹೋಗ್ರಿ. ಒಳ್ಳೆ ಬಿಸಿಲು ಮಸ್ತಾಗಿದೆ. ಸದ್ಯಕ್ಕೆ ಕನಕಪುರ ರೋಡು ಲೆಫ್ಟ್ ಹತ್ಕೊಬೇಕಿತ್ತು, ಬಟ್ ಪ್ಲ್ಯಾನ್ಸ್ ಚೇಂಜ್ ಏನೋ, ಬರೀ ಎರಡೇ ಎರಡು ಪಿಕಪ್ ಇರೋದು ಅಂದ್ಬಿಟ್ಟು ಡೈರೆಕ್ಟಾಗಿ ಎಲೆಕ್ಟ್ರಾನಿಕ್ ಸಿಟಿ ಹೊರಟೋಗು ಅಂದರು. ನಮಗೇನು ಎಲ್ಲ ಟೋಲ್ ದುಡ್ಡು ಕೊಡ್ತಾರೆ, ಅದಕ್ಕೆ ಡೈರೆಕ್ಟಾಗಿ Electronic City direct last toll ಎಲ್ಲಿ ಎಂಡ್ ಆಗ್ತದೆ ಅಲ್ಲಿವರೆಗೂ ಹೊರಟೋಗೋದು ಅಷ್ಟೇ. ಈಗ ಎಲೆಕ್ಟ್ರಾನಿಕ್ ಸಿಟಿ ಅವಾಗಲೇ ಹೇಳ್ದಂಗೆ ಪ್ಲ್ಯಾನ್ಸ್ ಚೇಂಜು, ಡೈರೆಕ್ಟ್ ಎಲೆಕ್ಟ್ರಾನಿಕ್ ಸಿಟಿಗೆ ಹೋಗ್ತಾ ಇದೀವಿ ಈಗ. ಏನು ನೈಸ್ ರೋಡಾಗಿ ಏನು ತೋರ್ಸೋದೇನಿರಲ್ಲ, ಎಲ್ಲ ಮುಗಿಸ್ಕೊಂಡು ಎಲೆಕ್ಟ್ರಾನಿಕ್ ಸಿಟಿ ಫ್ಲೈಓವರ್ ಕೆಳಕ್ಕಿದೀವಿ ಈಗ. ಟುವರ್ಡ್ಸ್ ಹಿಂಗೆ ಹೋದ್ರೆ ಬೆಂಗಳೂರು ಒಳಕ. ಇಲ್ಲೆಲ್ಲ ರೈಟ್ ಹತ್ಕೊಂಡು ಲೋಡ್ ಹಾಕ್ಕೊಬೇಕು. ಬಟ್ ಎಲ್ಲಿ ಅಂತ ಗೊತ್ತಿಲ್ಲ, ನಮ್ಮವನು ಹೇಳ್ತೀನಿ ಅಂದವನೆ, ಓದ್ತಾ ಇರೋದಷ್ಟೇ ಅವ್ನು ಹೇಳೋವರೆಗೂ. ಮುಗಿಸ್ಕೊಂಡು ಸದ್ಯಕ್ಕೆ ರಮ್ಯ ಹತ್ರಕ್ಕೆ ಬಂದಿದ್ದೀವಿ. ನೋಡ್ರಿ, ರಮ್ಯ ಅಂದ್ರೆ ಇವರೇ. ಇಲ್ಲಿ ಏನೋ ಇಲ್ಲೊಂದು 1.5 ಟನ್ ಏನೋ ಐಟಮ್ ಅದಂತೆ, ಇದು ಗಾಡಿಗೆ ಹಾಕ್ತಾರಂತೆ. ಹಾಕ್ಲಿ. ಮೆಡಿಕಲ್ ಸ್ಟೋರ್ ಒಂದು ಹುಡುಕ್ಬೇಕು, ಇಲ್ಲ ಕಾಫಿ ಅಂಗಡಿ ಹುಡುಕ್ಬೇಕು. ಅಂಗಡಿ ಯಾವ ಕಾಣಿಸ್ತಾ ಇಲ್ಲ. ಲೋಡ್ ಆಗ್ಬಿಟ್ರೆ ಎತ್ಕೊಂಬಿಡೋಣ ಅಂತ, ಮತ್ತೆ ಕಾಫಿಗೆ ಹೋದಾಗ ಮತ್ತೆ ಲೋಡ್ ಕರೆದು ಬಿಡ್ತಾರೆ, ಮತ್ತೆ ಬೇಜಾರಾಗ್ತದೆ. ಅದಕ್ಕೆ ಲೋಡಿಂಗ್ ಮುಗಿಸ್ಕೊಳ್ಳೋಣ. ಇನ್ ಕೇಸ್ ಲೋಡಿಂಗ್ ಲೇಟ್ ಆಯ್ತಂದ್ರೆ ಕಾಫಿ ಕುಡಿಯೋಕೆ ಹೋಗೋಣ. ಏನು ಹೆಸರು? ಗಾಡಿಯಲ್ಲಿ ಲೋಡ್ ಹಾಕ್ತಾರೆ. ಇದು ಬಂದ್ಬಿಟ್ಟು ಫಾಂಟಾದು, ಮಿರಿಂಡಾದು, ಅದ್ರದ್ದು ಇದ್ರದ್ದು ರ್ಯಾಪ್ಗಳು, ಸ್ಟಿಕ್ಕರ್ ರ್ಯಾಪ್ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ನೋಡ್ರಿ, ಮೆಟೀರಿಯಲ್ ಬಂದ್ಬಿಟ್ಟು ಈ ಥರ ಈ ಚಾರ್ಜ್ ಅನ್ನೋದು ಜ್ಯೂಸ್ ಬರ್ತದಲ್ಲ, ಅದ್ರದ್ದು ಈ ಥರ ಪ್ಯಾಕೆಟ್ಗಳು, ಅಂದರೆ ಏನು ಬಾಟ್ಲ್ ಮೇಲೆ ಬರೋ ಸ್ಟಿಕ್ಕರ್ಗಳು ಇವೆಲ್ಲ. ಮತ್ತು ಇದು ಈ ಟ್ಯಾಗ್ ಅಂಗಡಿಗಳಲ್ಲಿ ಕರ್ತಾ ಆ ಥರ ಫುಲ್ಲು ವೈಜಾಗು, ಚಿತ್ತೂರು ಆ ಕಡೆ ಈ ಕಡೆ ಎಲ್ಲ ಹೋಗ್ತಾವ್ರೆ. ಇನ್ನೂ ಎತ್ಕೊಂಡ್ ಬರ್ತಾವ್ರೆ. ನಮ್ದು ಇಲ್ಲೆಲ್ಲ ಲೋಡಿಂಗ್ ಆದ್ಮೇಲೆ ಸಿಗಮ. 1.5 ಟನ್ ಅಂತೆ, ನೋಡೋಣ ಎಷ್ಟು ತೂಕ ಬರ್ತದೆ. ಬಟ್ ಇದು ಹೆಚ್ಚು ಕಮ್ಮಿ ಒಂದೇ ಒಂದು ಬರ್ತದೆ, ಒಂದು 10 ಕೆಜಿ ಮೇಲೆ ಬರ್ತದೆ ಒಂದೇ. ಹಿಂಗೆಲ್ಲ ಆಗೋದು ನೋಡ್ರಿ, ಫುಲ್ ತುಂಬ್ಸಾಕೋರೆ. ಬರೀ ಡೋರ್ ಗೀರ್ ಹಾಕಮ್ಮ.
ಸದ್ಯಕ್ಕೆ ಲೋಡೆಲ್ಲ ಆಯಿತು. ಬಿಲ್ ಕಾಯ್ತಾ ಇದ್ವಿ. ಬಿಲ್ ಆಗದಿದ್ದು ಗಾಡಿ ಆಚೆ ಹೋಗಂಗಿಲ್ಲ, ಗೊತ್ತಲ್ಲ, ಟ್ಯಾಕ್ಸ್ ಅವ್ರು ಇರ್ತಾರೆ, ಕಾಯ್ತಾ ಇರ್ತಾರೆ. ಹೆವಿ ತಲೆ ನೋವ್ತದೆ, ಯಾಕಂತ ಗೊತ್ತಿಲ್ಲ. ಬಿಸಿಲಲ್ಲಿ ಜಾಸ್ತಿ ಓಡಿಸಿದ್ದಕ್ಕೆ ಏನೋ ಗೊತ್ತಿಲ್ಲ. ನಿನ್ನೆ ಎಲ್ಲ 150 ಕಿಲೋಮೀಟ್ರ್ ಓಡಿಸ್ತೀನಿ, ಏನೋ ಆಗಿಲ್ಲ. ಇವತ್ತು ಬರೀ 120 ಕಿಲೋಮೀಟ್ರ್ ಓಡಿದೆ ಅಷ್ಟು. ಇನ್ನು ಅಲ್ಲಿಗೂ ಹೋಗೋಷ್ಟು 30, ಇವತ್ತು 150 ಕಿಲೋಮೀಟ್ರ್ ಆಗುತ್ತದೆ. ಲಾಂಗ್ 150 ಕಿಲೋಮೀಟ್ರ್ ಓಡಿಸೋದು ಆರಾಮು. ಸಿಟಿ ಒಳಗಡೆ ದಿನಕ್ಕೆ 150 200 ಕಿಲೋಮೀಟ್ರ್ ಓಡಿಸೋದು ಹೆಂಗಿರ್ತದೆ ಗೊತ್ತಾ ಬಾಧೆ. ಅದು ಈ ಬಿಸಿಲಾಗ 36 35 ಎಲ್ಲ ಇತ್ತು ಮಧ್ಯಾಹ್ನ. ಯಾರೋ ಸ್ಪೆಕ್ಸ್ ತೊಗೊಂಡಿದ್ದೆ ಐವರ್ ಲ್ಯಾಬ್ಸಿಂದ, ಚೆನ್ನಾಗಿ ಯೂಸ್ ಆಯಿತು. ಬಟ್ ಆದರೂ ತಲೆ ನೋವ್ತದೆ. ಇಲ್ಲಿಂದ ಅಲ್ಲಿಗೆ ಹೋಗೋದನ್ನು ಜಾಸ್ತಿ ಮಾಡೋಕೆ ಹೋಗಲ್ಲ, ಲೆಂತ್ ಆಗ್ಬಿಡುತ್ತೆ ವೀಡಿಯೋ. ಡೈರೆಕ್ಟಾಗಿ ಇಲ್ಲಿಂದ ಅನ್ಲೋಡಿಂಗ್ ಅವರ ನಮ್ಮ ಆಫೀಸ್ ಇದೆ ನೋಡು, ಬೆಳಗ್ಗೆ ಅಬ್ಬಬ್ಬಾ. ಬೆಳಗ್ಗೆ ಆಫೀಸ್ ತೋರಿಸ್ನಲ್ಲ, ಡೈರೆಕ್ಟಾಗಿ ಅಲ್ಲಿ ಸಿಗಮ್ಮ. ಇಲ್ಲಿ ಬಿಲ್ ಗಿಲ್ ಇಸ್ಕೊಂಡು ಹೋಗೋಣ ಬರ್ರಿ. ಓ, ಸದ್ಯಕ್ಕೊಂದು ಅಪ್ಡೇಟು, ಮನೆ ಕಡೆ ಹೋಗ್ತಾ ಇಲ್ಲ, ಕನಕಪುರಕ್ಕೆ ಮತ್ತೆ ಹೋಗ್ತಾರೆ. ಅವಾಗಲೇ ಹೇಳಿದ್ನಲ್ಲ ಕನಕಪುರ ಕ್ಯಾನ್ಸಲ್ ಆಯಿತು ಅಂತ, ಮತ್ತೆ ಕನಕಪುರಕ್ಕೆ ಹಾಕವ್ರೆ. ಟೈಮ್ ಬಂದು ಕರೆಕ್ಟಾಗಿ 8:40 ಆಗದೆ. RCB ಅವ್ರು ನನ್ನ ಮಕ್ಕಳು ನಾಯಿಗೆ ಓಡಿಸ್ಕೊಂಡಂಗೆ ಓಡಿಸ್ಕೊಂತವ್ರೆ. 13 ಓವರ್ಗೆ 188 ಓಡಿಸ್ಕೊಂಬಿಟ್ಟವ್ರೆ. ನನಗೆ ಆ ಮ್ಯಾಚ್ ನೋಡೋಕ್ಕಾಗ್ತಾ ಇಲ್ಲ. ಬೆಳಗ್ಗೆಯಿಂದ ಗಾಡಿ ಓಡಿಸಿ ತಲೆನೋವು ಟೆನ್ಷನ್ ಆಗಿದ್ರೆ ಈ ಮ್ಯಾಚ್ ನೋಡಿನ ಜಾಸ್ತಿ ತಲೆನೋವು ಆದದ ನಂಗೆ, ಯಾಕಂತ ಗೊತ್ತಿಲ್ಲ. ಅದು ನಮ್ಮ RCB ಅವರು ನೋಡಿ, ನಮ್ಮ ಎಲೆಕ್ಟ್ರಾನಿಕ್ಸ್ ಸಿಟಿ ರೋಡು. ನಾನು ನೈಸ್ ರೋಡ್ ಎಂಟ್ರಿ ಆಗಿದ್ದೀನಿ. ಇನ್ನು ಸಿಟಿ ಒಳಗೆ ಹೋದ್ರೆ ಇನ್ನೂ ತಲೆ ಕೆಟ್ಟು ಹೋಗ್ತೀನಿ ಅಂದ್ಬಿಟ್ಟು ಸಿಟಿ ನೈಸ್ ರೋಡ್ ಎಂಟ್ರಿ ಆಗಿ ಕನಕಪುರ ರೋಡ್ ಇಳಿದ್ಬಿಟ್ಟು ಅಲ್ಲೇ ಲೋಡಿಂಗ್ ಹೋಗ್ತೀನಿ. ಬರೀ ಒಂದು ಚಿಕ್ಕ ಎರಡು ಬಾಕ್ಸ್ ಇದೆ ಅಂತೆ, ಬಟ್ ಹೋಗ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಅದೇ ಅಪ್ಡೇಟ್ ಕೊಡೋಣ ಅಂತ. ಇದೇನು ನೈಸ್ ರೋಡಲ್ಲಿ ಕತ್ಲಾಗೆ ಏನು ತೋರ್ಸೋದಿರಲ್ಲ. ಅಲ್ಲಿ ಕನಕಪುರ ಆಫೀಸ್ ಹತ್ರ ಹೋಗೋಣ, ಲೋಡಿಂಗ್ ಗೀಡಿಂಗ್ ಮಾಡ್ಕೊಂಡು ಆಮೇಲೆ ಸಿಗಮ್ಮ. ಸದ್ಯಕ್ಕೆ ರೀಚ್ ಆದ್ವಿ, ಅನ್ಲೋಡ್ ಆಯಿತು, ಮನೆ ಕಡೆ ಹೋಗ್ತಾ ಇದ್ದೀನಿ. ಟೈಮ್ ಬಂದು ನೋಡ್ಬೋದು, ಎಲ್ಲದು ಟೈಮೇ ಕಾಣಿಸ್ತಲ್ಲಪ್ಪ. 12:42 ಆಗದೆ. ಅಯ್ಯೋ, ಲೈಟಿಗೆ ಹಾಕಿಲ್ಲ ನಾನು, ಕತ್ಲಾಗಿ ಲೈಟ್ ಹಾಕೊಂಡು ಜೋಶಾಗಿ ಹೋಗ್ತಾ ಇದೀನಿ ಹೋಗ್ರಿ. 12:42, ಬೆಳಗ್ಗೆ 10 ಗಂಟೆಗೆ ಬಂದಿದ್ದು. 10ರಿಂದ 10, 12 ಅವರು, 13, 14, 15 ಅವರು ಕಂಟಿನ್ಯೂಸ್ ಆಗಿ ಬೆಂಗಳೂರು ಟ್ರಾಫಿಕಲ್ಲಿ ಓಡಿಸೋದಂದರೆ ತಮಾಷೆ ಅಲ್ಲ, ಬೆಂದೋಗಿರ್ತದೆ ಕೆಳಗಡೆ ಎಲ್ಲ. ಬಟ್ ಏನು ಮಾಡೋಕ್ಕಾಗಲ್ಲ, ಜೀವನ ಸಾಗಬೇಕು, ದೋಣಿ ಮುಂದಕ್ಕೆ ಹೋಗ್ಬೇಕು. ಏನು ಹೇಳ್ತದೆ ನನಗೂ ಗೊತ್ತಾಗ್ತಾ ಇಲ್ಲ. ಒಟ್ನಾಗ ಡ್ಯೂಟಿ ಮುಗೀತು, ಬೆಳಗ್ಗೆ 11 ಗಂಟೆಗೆ ವಾಪಸ್ ಬರಬೇಕು. ಅದ್ರಾಗ ಬೆಳಗ್ಗೆ ಜಿಮ್ಗೆ ಹೋಗ್ಬೇಕು. ಅಯ್ಯೋ, ಎಷ್ಟು ಕೆಲ್ಸಗಳಪ್ಪ. ಈ ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಆದಷ್ಟು ನಾವು ಟೈಮು ಎಲ್ಲ ಆತದ ಗೊತ್ತಾಗಲ್ಲ. ಒಟ್ನಾಗ ಇನ್ನೊಂದೇನಪ್ಪ ಅಂದರೆ RCBದು 261 ಏನೋ ಹೊಡೆದ್ಬಿಟ್ರಪ್ಪ. 30 ರನ್ನಿಂದ ಸೋತೋದ್ರು, ಬಟ್ ಬೇಜಾರೇ ಇಲ್ಲ. 260 ಹೊಡೆದ್ರಲ್ಲ ಅದೇ ಗ್ರೇಟ್ ನಂಗೆ. 150ಕ್ಕೆಲ್ಲ ಆಲ್ ಔಟ್ ಆಗ್ಬಿಡ್ತಾರೆ ಅಂದ್ಕೊಂಡೆ. DK ಮಸ್ತಾಗಿ ಆಡ್ದ ಒಟ್ನಾಗ, ಸ್ಯಾಟಿಸ್ಫೈ ಆಯಿತು. ಸೋತೋದ್ರೂ ಗೆದ್ದಿದ್ದ ಥರ ಫೀಲ್ ಆಗ್ತದೆ.
ನಿಮ್ಗೇನು ಅಪ್ಡೇಟ್ಸ್ ಗೊತ್ತಿರಲಿಲ್ಲ ಅಂದರೆ ನನ್ನ ಇನ್ಸ್ಟಾಗ್ರಾಮಲ್ಲಿ ಸ್ಟೋರೀಸ್ ಮಸ್ತಾಗಿ ಹಾಕಿದ್ದೀನಿ ನೋಡ್ರಿ. ಹತ್ತತ್ರ 6-7 ಸಾವಿರ ಜನ ಸ್ಟೋರಿ ನೋಡೋರು. ನೀವು ಒಬ್ರು ನೋಡ್ರಿ ಹಂಗೆ. ಏನು ಹೇಳ್ರಿ, Gowtham Royals ಅಂತ ಫಾಲೋ, Gowtham Royals ಅಂತ ಸರ್ಚ್ ಮಾಡ್ರಿ, ಬರ್ತದೆ. ಫಾಲೋ ಮಾಡ್ರಿ. 40K ಆಗದೆ, 50K ಮಾಡಿಬಿಡ್ರಿ. ಏನೋ ಒಂದು ಮಾಡಮ್ಮ, 50Kಗೆ ಚಾರಿಟಬಲ್ ಕೆಲಸ ಏನೋ ಒಂದು ಮಾಡೋಣ. ಅನಾಥಾಶ್ರಮದ್ದು ವೃದ್ಧಾಶ್ರಮಕ್ಕೆ ಹೋಗಿ ಏನೋ ಊಟಕ್ಕೆ ಬಡ್ಸಮ್ಮ, ಅವ್ರಿಗೇನೋ ನಮ್ಮ ಕೈಯಲ್ಲ ಸಹಾಯ ಮಾಡಮ್ಮ. ನಾನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ನೋಡೋಣ. ಪ್ಲಸ್ಸು ಸಬ್ಸ್ಕ್ರೈಬ್, ಇಷ್ಟು ದೂರ ಬಂದು ಇಷ್ಟು ವೀಡಿಯೋ ನೋಡಿ ಫುಲ್ ವಿಡಿಯೋ, ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಜೋಶಲ್ಲಿ ಆಗಿಸ್ಬಿಟ್ಟೆ ಬಿಡಿ. ಇಷ್ಟು ದೂರ ಬಂದು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ನನಗೆ ಬೇಜಾರಾಗ್ತದೆ. ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಪ್ಪ, ಇಲ್ಲ ಅಂದರೆ ನಂಗೆ ವೀಡಿಯೋ ನೋಡಿ ನೀವು ಬರ್ತೀರಲ್ಲ, ಒಂದು ವೀಡಿಯೋ ನೋಡ್ತೀರಿ, ನೆಕ್ಸ್ಟ್ ವೀಡಿಯೋಗೆ ನೀವು ಮತ್ತೆ ಸಬ್ಸ್ಕ್ರೈಬ್ ಮಾಡೋದು ಮರ್ತೋಗ್ತೀರಿ. ಅದಕ್ಕೆ ಇವಾಗೆ ಮಾಡ್ಕೊಂಬಿಡ್ರಿ. ಬೇ ನೋಡಿ, ಓ 2 ಸೆಕೆಂಡ್ ಟೈಮ್ ಕೊಡ್ತೀನಿ, ಮಾಡ್ಕೊಂಬಿಡ್ರಿ. ಒತ್ತಿದ್ರ ಆ ಕೆಂಪು ಕಲರ್ದು ಒತ್ತಿ ಒತ್ತಿ, ಇದು ಎಷ್ಟು ಟೈಮ್ ಕೊಡ್ತದೆ ಒತ್ತರೆ. ಒತ್ತಿದ್ದೆಲ್ಲ ಆದಮೇಲೆ ಹಂಗೆ ಗಂಟೆ ಒತ್ತರೆ ಟಣ್ ಟಣ್ ಅಂತ ಬರ್ತಾ ಇರ್ಬೇಕು ನಾನು ವೀಡಿಯೋ ಹಾಕಿದ ತಕ್ಷಣ. ಪ್ಲಸ್ಸು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಬಿಡೋಣ, ಲೆಂತ್ ಆಯಿತು ಅನಿಸ್ತದೆ, ನೋಡೋಣ. ಆದಷ್ಟು ಕಟ್ ಮಾಡ್ಬಿಟ್ಟು ಚಿಕ್ಕದಾಗಿ ಮಾಡೋಕೆ ಟ್ರೈ ಮಾಡ್ತೀನಿ, ಒಂದು 20 ನಿಮಿಷ ಒಳಗಡೆ ಸಾಕು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಇದು ನನ್ನ ಜುಗಾಡ್ ವಿಡಿಯೋ. ಏನಂತೀರ, ಬೆಳಗಿನ ಸಾಯಂಕಾಲ ಏನೇನು ಮಾಡ್ತೀನಿ, ಈ ಹೊಸ ಕಂಪ್ನಿಗೆ ಗಾಡಿ ಅಟ್ಯಾಚ್ ಮಾಡಿದ್ಮೇಲೆ ಬೆಳಗಿನ ಸಾಯಂಕಾಲ ಎಷ್ಟು ಕೆಲಸ ಇರ್ತದೆ ಅಂತ ಅನ್ನೋದನ್ನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನೆಕ್ಸ್ಟ್ ವೀಡಿಯೋದಾಗ ಬೇರೆ ಬೇರೆ ಲೊಕೇಶನ್ ಇರ್ತದೆ. ಮತ್ತು ಇಂಟ್ರಾ ಅದು ಬಡ ದೋಸ್ಗೂ ಸ್ಟಿಕರಿಂಗ್ ಮಾಡಿಸ್ಬೇಕು, ಎಲ್ಲ ಏನೇನೋ ಅದೇ ಹೇಳ್ತೀನಿ ಬರ್ರಿ ಎಲ್ಲ. ಸದ್ಯಕ್ಕೆ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ನಿಮ್ಗೆ ವಿಡಿಯೋ ಇಷ್ಟ ಆಯಿತು ಅನಿಸುತ್ತೆ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋಂತ ಮರೆಕೋಬೇಡಿ. ಪ್ಲಸ್ ಬೆಲ್ ಐಕಾನ್ ಒತ್ತಿ ಸೆಟ್ ಇನ್ಸ್ಟೆಂಟ್ ಅಪ್ಡೇಟ್ ಸಿಗಲಿ ಅಂತ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. Until then take care, bye. Jai Shriram, Jai Anjaneya.